Audio Jungle.
ಉನ್ನತ ಶಿಕ್ಷಣ ಸಚಿವರ ಬೆಂಬಲಿಗ ನೀಲಪಲ್ಲಿ ಯರ್ರಪ್ಪ ರೆಡ್ಡಿ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ಪೆದ್ದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆ. ಹಿಂದೆ ಇದ್ದ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ Chikkaballapur ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯ ಯರ್ರಪ್ಪ ರೆಡ್ಡಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ತಾಲೂಕಿನ ಮುರುಗಮಲ್ಲ ಹೋಬಳಿ ವ್ಯಾಪ್ತಿಯ ಪೆದ್ದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಇಂದು ಚುನಾವಣೆ ನಿಗದಿಯಾಗಿದ್ದು, ಚುನಾವಣಾಧಿಕಾರಿಯಾದ ಸುರೇಶ್ ಅವರು ಚುನಾವಣೆ ನಡೆಸಿಕೊಟ್ಟರು. ಅಧ್ಯಕ್ಷರ ಸ್ಥಾನಕ್ಕೆ ಯರ್ರಪ್ಪ ರೆಡ್ಡಿ ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರು ಸದಸ್ಯರು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದೆ ಬೆಂಬಲ ನೀಡಿದ ಕಾರಣ ಯರ್ರಪ್ಪ ರೆಡ್ಡಿಯನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಘೋಷಿಸಿದ್ದಾರೆ.
ರೀತಿಯ ಎಲ್ಲ ಹದಿನೈದು ಹಳ್ಳಿಗಳ ಸದಸ್ಯರು, ನಮ್ಮ ಹದಿನೈದು ಹಳ್ಳಿ ಹನ್ನೆರಡು ಸದಸ್ಯರು ಬಂದು ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಊರುಗಳಲ್ಲೂ ಸಮಸ್ಯೆ ಈ ಹಿಂದೆ ಏನು ನಡೆದಿದೆ ನಮಗೆ ಬೇಕಿಲ್ಲ, ಮುಂದೆ ನಮಗೆ ಇರುವ ಅವಧಿಯಲ್ಲಿ ಏನು ಸಮಸ್ಯೆ ಇದ್ದರೂ ನಾವು ನೇರವಾಗಿ ಖುದ್ದಾಗಿ ನಿಂತು ನಮ್ಮ ಈ ಅಭಿ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಿಸಲು ನಾವು ಇಚ್ಛೆ ಪಡ್ತೇವೆ.
ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆಯಿಂದ ತೆರವಾಗಿದ್ದಂಥ ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಚುನಾವಣೆಯನ್ನು ನಡೆಸಬೇಕು ಅಂತೇಳಿ Chikkaballapur ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಅಧಿಸೂಚನೆಯನ್ನು ಹೊರಡಿಸಿರುವಂಥ ಹಿನ್ನೆಲೆಯಲ್ಲಿ ಸೊ ನಾನು ಕೆ ಸುರೇಶ್ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್ ಅಕ್ಷರದಾಸೋಹ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿದರು. ಅದರಂತೆ ನಾನು ಈ ದಿನ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಅಧ್ಯಕ್ಷರ ಚುನಾವಣೆ ಪ್ರಕ್ರಿಯೆ ನಡೆಸಬೇಕು ಅಂತೇಳಿ ಎಲ್ಲ ಸದಸ್ಯರುಗಳಿಗೆ ನಾವು ನೋಟಿಸನ್ನು ಕೊಟ್ಟಿದ್ವಿ. ಅದರಂತೆ ಇವತ್ತು ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕೊಡಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಶ್ರೀ ಯರ್ರಪ್ಪ ರೆಡ್ಡಿ ಸನ್ ಆಫ್ ನಾರಾಯಣ ರೆಡ್ಡಿ ರವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದರು. ಇವರ ಒಂದು ನಾಮಪತ್ರವನ್ನು ಶ್ರೀಮತಿ ಶ್ವೇತಾರವರು ಸೂಚನೆ ಮಾಡಿದರು. ಆ ಒಂದು ನಿಗದಿತ ಸಮಯದಲ್ಲಿ ಈ ಒಂದು ನಾಮಪತ್ರ ಬಿಟ್ಟು ಇನ್ಯಾವುದೇ ನಾಮಪತ್ರ ಸಲ್ಲಿಕೆ ಆಗಿರಲಿಲ್ಲ. ಮತ್ತು ಹನ್ನೆರಡು ಗಂಟೆಗೆ ನಾವು ಸಭೆಯನ್ನು ಪ್ರಾರಂಭ ಮಾಡಿದ್ವಿ. ಹದಿನೈದು ಸದಸ್ಯ ಬಲ ಇರುವಂಥ ಪೆದ್ದೂರು ಗ್ರಾಮ ಪಂಚಾಯಿತಿಯಲ್ಲಿ ಸೊ ಹನ್ನೆರಡು ಮಂದಿ ಸದಸ್ಯರುಗಳು ಹಾಜರಿದ್ದ ಕಾರಣ ಕೋರಂ ಇದ್ದಿದ್ದರಿಂದ ಸಭೆಯನ್ನು ಪ್ರಾರಂಭ ಮಾಡಿದ್ವಿ. ಸೊ ಅವರ ಸಮ್ಮುಖದಲ್ಲಿ ನಾಮಪತ್ರಗಳ ಪರಿಶೀಲನೆ ಆಯಿತು. ಸೊ ಈ ಹನ್ನೆರಡರಿಂದ ಹನ್ನೆರಡು ಮೂವತ್ತರ ಒಂದು ಸಭೆಯಲ್ಲಿ ಶ್ರೀ ಯರ್ರಪ್ಪ ರೆಡ್ಡಿ ರವರ ನಾಮಪತ್ರ ಕ್ರಮಬದ್ಧವಾಗಿದ್ದರಿಂದ ಆ ಒಂದು ನಾಮಪತ್ರ.
ಪರಿಶೀಲಿಸಿ ಅಂಗೀಕರಿಸಿದ್ದೀವಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ನರಸಿಂಹಮೂರ್ತಿ, ಅಧ್ಯಕ್ಷರಾದ ಜಯರಾಮ್ ರೆಡ್ಡಿ, ಗೋಪಮ್ಮ, ಗಾಯತ್ರಮ್ಮ, ಟಿಕೆ ಪ್ರಮೀಳಾ, ಶ್ವೇತಾ, ರತ್ನಮ್ಮ, ಸುಭದ್ರಮ್ಮ, ರತ್ನಮ್ಮ, ಭಾಸ್ಕರ್ ಮತ್ತು ಮುಖಂಡರಾದ ಗಂಡ್ರಗಾನಹಳ್ಳಿ ಶ್ರೀರಾಮ್ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ ಮುಖಂಡರು ಹಾಜರಿದ್ದರು. ವರದಿ ಗಿರೀಶ್, Nandi TV, ಪೆದ್ದೂರು.
ಪಕ್ಷಕ್ಕೆ ಒಳ್ಳೆಯ ಹೆಸರು ತರಲ್ಲ. ಸೊ ನಾವೆಲ್ಲ ಇದನ್ನು ಖಂಡಿಸ್ತಾ ಇದ್ದೀವಿ. ನಮ್ಮ ಶಿವಾರೆಡ್ಡಿ ಅಣ್ಣವ್ರು ಹೇಳ್ದಂಗೆ.
ಬಿಜೆಪಿ ಜಿಲ್ಲಾಧ್ಯಕ್ಷರ ನೇಮಕ ಏಕಪಕ್ಷೀಯವಾಗಿ ನಿರ್ಧಾರ ಸರಿಯಿಲ್ಲ, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ವಿ ವೆಂಕಟ ಶಿವಾರೆಡ್ಡಿ. ಬಿಜೆಪಿ Chikkaballapur ಜಿಲ್ಲಾಧ್ಯಕ್ಷರ ಆಯ್ಕೆ ವೇಳೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ವಿಶ್ವಾಸಕ್ಕೆ ಪಡೆಯದೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಏಕಪಕ್ಷೀಯವಾಗಿ ನಿರ್ಧಾರ ಸರಿಯಿಲ್ಲ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಪರ ನಿಂತ ಬಿಜೆಪಿ ಪಕ್ಷದ ಹಿರಿಯ ಮುಖಂಡ ಹಾಗೂ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಹೊಸಹುಡ್ಯ ವಿ ವೆಂಕಟ ಶಿವಾರೆಡ್ಡಿ ಅಸಮಾಧಾನ ಹೊರಹಾಕಿದ್ದಾರೆ. ಪಟ್ಟಣದ ಕಾರ್ಯನಿರತರ ಪತ್ರಕರ್ತರ ಸಂಘದ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ಸಂದೀಪ್ ರೆಡ್ಡಿ ಆಯ್ಕೆ ವಿಚಾರದಲ್ಲಿ ಜಿಲ್ಲೆಯ ಯಾವ ನಾಯಕರೊಂದಿಗೂ ರಾಜ್ಯಾಧ್ಯಕ್ಷರು ಚರ್ಚೆ ನಡೆಸಿಲ್ಲ ಹಾಗೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ವಿಶ್ವಾಸಕ್ಕೆ ಪಡೆಯದೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಂಡಿರುವುದು ಬಿಜೆಪಿ ಪಕ್ಷದ ಕಾರ್ಯಕರ್ತರಲ್ಲಿ ಹಾಗೂ ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗರಲ್ಲಿ ಬೇಸರ ತರಿಸುವ ಕೆಲಸ ಮಾಡಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಸಾಧ್ಯವಾಗುವುದಿಲ್ಲ. ಹತ್ತಾರು ವರ್ಷಗಳ ಹಿಂದೆ Bagepalli ವಿಧಾನಸಭಾ ಕ್ಷೇತ್ರದಲ್ಲಿ ಐದಾರು ಸಾವಿರ ಮತಗಳನ್ನ ಪಡೆಯುತ್ತಿದ್ದ ಸ್ಥಿತಿ ಪಕ್ಷಕ್ಕೆ ಮತ್ತೆ ಬರಲಿದೆ ಎಂದರು.
ಈ ದಿವಸ ಸಭೆ ಕರೆದಿರೋ ಮುಖ್ಯ ಉದ್ದೇಶ ಏನಂದರೆ, ನಮ್ಮ Chikkaballapur ಜಿಲ್ಲೆಯಲ್ಲಿ ಜಿಲ್ಲೆಯ ಸಂದೀಪ್ ರೆಡ್ಡಿ ಅವರನ್ನು ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರು ನಮ್ಮ ಎಂ ಪಿ ಸಾಹೇಬ್ ಗಮನಕ್ಕೆ ಬಾರ್ದ ಅಟ್ಲೀಸ್ಟ್ ಕನಿಷ್ಠ ಸೌಜನ್ಯಕ್ಕಾದರೂ ಮಾತಾಡಿಸ್ತಾರೆ ನೇಮಕ ಮಾಡಿದ್ರು. ತುಂಬ ನಾವು ಖಂಡಿಸ್ತಾ ಇದ್ದೀವಿ. ಹಾಗೂ ಈ ಪಾರ್ಟಿ Chikkaballapur ದಲ್ಲಿ ಬಿ ಜೆ ಪಿ ಪಾರ್ಟಿ ಇರಬೇಕಂದ್ರೆ ಸುಧಾಕರ್ ಅಣ್ಣನವರೇ ಕಾರಣ. ನಾವು ಬಿ ಜೆ ಪಿ ಪಾರ್ಟಿ ನಂಬಿಕೊಂಡು ನಾವು ಬಂದಿಲ್ಲ, ಓನ್ಲಿ ಸುಧಾಕರ್ ಅಷ್ಟೇ ನಮ್ಮದು ಅಜೆಂಡಾ. ನಾವು ಇಲ್ಲಿರೋರೆಲ್ಲ Congress, B J P, J D S, B J P ಕಮ್ಯುನಿಸ್ಟಿಂದ ಬಂದಿರೋ ನಾವು. ನಾವು ಬಿ ಜೆ ಪಿ ಸಿದ್ಧಾಂತಗಳು ನಂಬಿ ನಾವು ಬಂದಿಲ್ಲ. ನಮ್ದು ಏನಿದ್ರು ಓನ್ಲಿ ಸುಧಾಕರ್ ಅಷ್ಟೇ. ಇವತ್ತು ಅಷ್ಟೇ, ನಾಳೆನೂ ಅಷ್ಟೇ, ಅವ್ರು ಎಲ್ಲಿದ್ದರೆ ಅಷ್ಟೇ ನಮ್ಮದು. ಇವಾಗ ಯಾರು ದೊಡ್ಡ ದೊಡ್ಡ ನಾಯಕರು ಬಾಯಿ ಬಂದಾಗೆಲ್ಲ ಮಾತಾಡ್ತಾರೆ. ಒಬ್ಬ ಎಂ ಪಿ ಎಂಟು ಕ್ಷೇತ್ರಗಳ ಅಭಿವೃದ್ಧಿ ಎಂ ಪಿಯನ್ನು ಕನಿಷ್ಠ ಸೌಜನ್ಯಕ್ಕಾದರೂ ಮಾತಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಅದು ಬಿ ಜೆ ಪಿ ಪಾರ್ಟಿ ಇದು ಇರಬೇಕಂದ್ರೆ ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ party B J P party high command. ಅದು ಮಾಡಲಿಲ್ಲ. ಅದು ಮಾಡೋದೊಂದು ಕಡೆ ಇರಲಿ. ಇವಾಗೆಲ್ಲ ಕೆಲವು ಮುಖಂಡರುಗಳು ಹೇಗೆ ಸಿಂಗ್ ಸಿಂಗಲ ಏಕವಚನದಲ್ಲಿ ಮಾತಾಡೋದು ಅವ್ರ ಘನತೆಗೆ ತಕ್ಕಂಥ ವಿಷಯ ಅಲ್ಲ. ಆ ಥರ ಮಾತಾಡಬಾರ್ದು. ಬಿ ಜೆ ಪಿಯಲ್ಲಿ ಮೊದಲು ಎಷ್ಟು ಓಟ್ ಬಿಡ್ತಾರೆ Chikkaballapur ಜಿಲ್ಲೆಯಲ್ಲಿ, ಇವಾಗ ಸುಧಾಕರಿಂದ ಒಂದು ಲಕ್ಷ ಓಟ್ ಬಾಗೇ Chikkaballapur ಕ್ಷೇತ್ರದಲ್ಲಿ ಬಂದಿದೆ. ಎಕ್ಸಾಂಪಲ್ ನಾನು Bagepalli ಎತ್ಕೋ, ಸಾಯಿ ಕುಮಾರ್ ನಿಂತಾಗ ಇಪ್ಪತ್ತೇಳು ಸಾವಿರ ಬಂದಿತ್ತು, ಮತ್ತು ಇನ್ನೊಬ್ಬರು ಬಂದಾಗ ಸಾವಿರದ ಐನೂರು ಬಿತ್ತು, ಮತ್ತು ಸಾಯಿ ಕುಮಾರ್ ಬಂದಾಗ ನಾಲ್ಕು ಸಾವಿರದ ಐನೂರು ಬಿಟ್ಟು ಬಿತ್ತು.
ಮೊನ್ನೆ ನಿಂತಾಗ ಸುಂದರಾಜ್ ಅವ್ರಿಗೆ ಅರವತ್ತ್ಮೂರು ಸಾವಿರ ಬಿಟ್ಟು ಯಾರಿಂದ ಬಂದಿರೋದು? Only Sudhakar, B J P ಪಾರ್ಟಿಯಿಂದ ಎಲ್ಲ. ನಾವು ಸುಧಾಕರ್ ನಂಬಿ ಬಂದ್ವಿ ಎಲ್ಲ, ಇಲ್ಲಿರೋರೆಲ್ಲ ನಮ್ಮ ನಾಯಕರು. ನಮ್ದು ಯಾವತ್ತೂ ಸುಧಾಕರೇ ನಮ್ಮ ನಾಯಕರು, ಬೇರೆ ಯಾರೂ ಇಲ್ಲ. ಇದರ ಬಗ್ಗೆ ಹಗುರವಾಗಿ ಮಾಡ್ತಾರೆ ಕೆಲವರೆಲ್ಲ ಮುಖಂಡರು, ದೊಡ್ಡ ದೊಡ್ಡ. ನಾವು ಅಷ್ಟು ಹೇಳೋ ತಾಕತ್ತು ನಮ್ಮ ಧೈರ್ಯ ನಮಗಿಲ್ಲ. ಮತ್ತು ಏನೇನು ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಇನ್ನಾದರೂ ಪಾರ್ಟಿ ಇದ್ರ ಬಗ್ಗೆ ಇನ್ವಾಲ್ವ್ ಆಗಿ ಸುಧಾಕರ್ನಿಗೆ ಎಲ್ಲ ತಗೊಂಡು ಆಯ್ಕೆ ಮಾಡೋರು ರಾಜ್ಯ ಬಿ Chikkaballapur ದಲ್ಲಿ ಬಿ ಜೆ ಪಿ ಪಾರ್ಟಿ ಉಳಿತದೆ, ಇಲ್ಲಾಂದರೆ ಬಿ ಜೆ ಪಿನೇ ನಿರ್ಮೂಲ ಆಗುತ್ತೆ. ಸುಧಾಕರ್ ಏನಾದರೂ ನೀವು ಈ ಥರ ಅವಹೇಳನಕಾರಿ ಮಾತುಗಳಾಡೋದು, ಬಾಯಿಗೆ ಬಂದಾಗೆಲ್ಲ ಮಾತು ಕೆಲವು ಮುಖಂಡರು ಎಲ್ಲ ನೋಡಿ ಪೇಪರಲ್ಲಿ ನೀವು ನೋಡಿರ್ಬೋದು. ಒಬ್ಬ ಲೀಡ್ರ್ ಹೇಳ್ತಾನೆ ಥರ್ಡ್ ಕ್ಲಾಸ್ ಅಂತಾನೆ, ಅದು ಗೊತ್ತಾಗಬೇಕು ಅವ್ರಿಗೆ ಥರ್ಡ್ ಕ್ಲಾಸ್ ಅವರ ಇವರ. ಒಬ್ಬ ಎಂ ಪಿನ ಇಟ್ಕೊಂಡು ಥರ್ಡ್ ಕ್ಲಾಸ್ ಅಂತ ಮಾತಾಡಿದ್ರೆ ಅದಕ್ಕೇನು ಅರ್ಥ ಇಲ್ಲ. ಎಲ್ಲ ಆಗಿದೆ. ನಾವು ಮುಂದೆ ಏನೇ ಮಾಡಿದ್ರು ನಾವು ಸುಧಾಕರ್ ಎಲ್ಲಿದ್ದೋ ಅಲ್ಲಿ ಅಷ್ಟೇ. ನಮ್ಮ ಬಿ ಜೆ ಪಿ ಪಾರ್ಟಿ ಮುಖ್ಯ ಅಲ್ಲ, ಸುಧಾಕರೇ ಮುಖ್ಯ. ಇಷ್ಟೇ ನನ್ನ ನಾಲ್ಕು ಮಾತು ಹೇಳೋ ದೊಡ್ಡ ಇದೆ ಎಲ್ಲ. ಇವಾಗ ನಮ್ಮ ಪಾರ್ಟಿ ಒಳಗಡೆ ನಡೀತಿರೋದ್ರಿಂದ ಮತ್ತೆ ಏನಾದರೂ ದೊಡ್ಡ ಹೈಕಮಾಂಡ್ ಬಿ ಜೆ ಪಿ ನಾಯಕ, ಕೇಂದ್ರ ನಾಯಕರು ಇನ್ವಾಲ್ವ್ ಆಗಿ ಎಲ್ಲ ರಾಜಿ ಮಾಡಬೇಕು ಅಂತ ನಮ್ಮ ಆಸೆ. ಬಿ ಜೆ ಪಿ ಉಳಿಬೇಕಾದ್ರೆ ಸುಧಾಕರ್ ಸಮಾಧಾನ ಮಾಡ್ಕೊಂಡು ಹೋದರೆ ಬಿ ಜೆ ಪಿ ಉಳಿತದೆ. ಇಷ್ಟೇ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೆ. ಮಿಕ್ಕಿದ ನಮ್ಮ ಮಾನವ ಮುಖಂಡರು ಮಾತಾಡಿ, ಶ್ರೀನಿವಾಸ ಮಾತಾಡ್ತಾರೆ.
Chikkaballapur ಜಿಲ್ಲೆಯ ಬಿ ಜೆ ಪಿ ಜಿಲ್ಲಾಧ್ಯಕ್ಷರನ್ನು ಆಯ್ಕೆ ಮಾಡುವ ನಿಟ್ಟಿನಲ್ಲಿ ಪ್ರತಿಯೊಂದು ಮೂರು ಸಲ ಮೂರು ವರ್ಷ ಅವಧಿಗೆ ಒಬ್ಬ ಅಧ್ಯಕ್ಷರನ್ನು ಮಾಡುವುದು ಅದು ಪಕ್ಷದ ಪ್ರಕ್ರಿಯೆ. ಆದರೆ ಆ ಪ್ರಕ್ರಿಯೆಯಲ್ಲಿ Chikkaballapur ದ ಜನಪ್ರಿಯ ಸಂಸದರು, ಈ ಭಾಗದ ಅಭಿವೃದ್ಧಿ ಹರಿಕಾರರು, ತಮಗೆಲ್ಲ ತಾವೆಲ್ಲ ನೋಡೇ ಇದ್ದೀರಾ, ಸುಮಾರು ವರ್ಷಗಳಿಂದ ಸನ್ಮಾನ್ಯ ಸಂಸದರಾದಂಥ ಸುಧಾಕರಣ್ಣವರು ಶಾಸಕರಾಗಲಿಂದ ಆವಾಗಲಿಂದ ಇವತ್ತಿನವರೆಗೂ ಕೂಡ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನು ಈ ಜಿಲ್ಲೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ Chikkaballapur ದ Chikkaballapur ಕ್ಷೇತ್ರದಲ್ಲಿ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಮಾಡಿದ್ದಾರೆ ಪ್ರತಿಯೊಬ್ಬರು ಗೊತ್ತಿರ್ತಕ್ಕಂಥ ವಿಚಾರ.
ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ಸಾಯಿನಾಥ್ ರೆಡ್ಡಿ, ವಿನೋದ್, ಶ್ರೀನಿವಾಸ ರೆಡ್ಡಿ, ನಾಗರಾಜು, ಶ್ರೀನಿವಾಸ್, ಗಣೇಶ್, ಸುನಿಲ್, ಈಶ್ವರ್ ರೆಡ್ಡಿ, ಗ್ರಾಮದ ಸದಸ್ಯರು ಗಂಗರತ್ನಮ್ಮ, ಸೋಮಶೇಖರ್ ಇನ್ನು ಮುಂತಾದವರು ಮುಖಂಡರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ರಸ್ತೆಗಳನ್ನು ದಾಟುವಾಗ, ವಾಹನಗಳನ್ನು ಚಲಾಯಿಸುವಾಗ ಕಡ್ಡಾಯವಾಗಿ ಸುರಕ್ಷತಾ ನಿಯಮ ಪಾಲಿಸಬೇಕೆಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಗಳ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾ ಬಿ ಹೇಳಿದರು.
ಇಂದು Chintamani ನಗರದ ಕಿಶೋರ್ ವಿದ್ಯಾ ಭವನ ಶಾಲೆಯಲ್ಲಿ ಸಾರಿಗೆ ಇಲಾಖೆ, ಸಹಾಯಕ ಪ್ರಾದೇಶಿಕ ಕಚೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮೂವತ್ತಾರನೇ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಹದಿನೆಂಟು ವರ್ಷ ಒಳಗಿನ ಮಕ್ಕಳಿಗೆ ವಾಹನ ಚಾಲನೆ ಮಾಡದಂತೆ ಪಾಲಕರು ನಿಗಾ ವಹಿಸಬೇಕು ಎಂದು ಅವರು ತಿಳಿಸಿದರು.
ಡೆತ್ ಆಗುತ್ತೆ, ಹೌದಾ? ಹಾಗಾಗಿ ಸಣ್ಣ ಮಕ್ಳಿದ್ದೀರಿ ಎಲ್ಲರೂ, ದಯಮಾಡಿ ವೆಹಿಕಲ್ ನ ಮುಟ್ಬೇಡಿ. ಏಯ್ಟೀನ್ ಅದಕ್ಕೊಂದು ಏಜ್ ಅಂತಿದೆ. ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗ್ಲಿ, ಲೈಸೆನ್ಸ್ ತಗೊಳ್ಳಿ, ಚೆನ್ನಾಗಿ ವಾಹನ ಚಲಾವಣೆ ಮಾಡೋದು ರೂಲ್ಸ್ ರೆಗ್ಯುಲೇಷನ್ಸ್ ತಿಳ್ಕೊಂಡು ನಂತರ ನೀವು ವೆಹಿಕಲ್ ಮುಟ್ಟಿ, ಆಯ್ತಾ? ಈಗೇನ್ ಅವಶ್ಯಕತೆ ಇಲ್ಲ ನಿಮ್ಗೆ ವೆಹಿಕಲ್ದು. ಸೈಕಲ್ ಇದೆ ಅಲ್ವಾ? ಸೈಕಲ್ ಇದೆಯಾ? ನಡ್ಕೊಂಡ್ ಬರಕ್ ಬರುತ್ತೆ ಗೊತ್ತಿದೆ ತಾನೇ ನಡೆಯೋದು? ನಡ್ಕೊಂಡ್ ಬನ್ನಿ ಅಷ್ಟೇ, ಆಯ್ತಾ? ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಒಂದು ನಿಮಿಷ ಟಾಪಿಕ್ ಇಂದ ಹೊರಗಡೆ, ಯಾಕಂದ್ರೆ ವಿವೇಕಾನಂದ ಸರ್ ನೀವು ಕಂಟಿನ್ಯೂ ಮಾಡಿ ಟಾಪಿಕ್ ಬಗ್ಗೆ. ಆ, ನನ್ನ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಒಂದೆರಡು ನಾನು ಪ್ರತಿ ಶಾಲಾ ಕಾಲೇಜಿಗೆ ಹೋದಾಗ ಹೇಳ್ಬೇಕಾದಂತ ಒಂದು ಮಾಹಿತಿ ಅಂತಂದ್ರೆ ಪೋಕ್ಸೋ ಕಾಯ್ದೆ ಬಗ್ಗೆ ಒಂದು ಒಂದು ಐದು ನಿಮಿಷದ ನಿಮ್ಗೆ ಮಾಹಿತಿ.
ಈ ಸಂದರ್ಭದಲ್ಲಿ ಆರ್ಟಿಒ ಅಧಿಕಾರಿ ವಿವೇಕಾನಂದ ಸೇರಿದಂತೆ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ವರದಿ: ಗಿರೀಶ್, Nandi TV, Chintamani.
ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಜನವರಿ ಮೂವತ್ತರಂದು ಮಹಾತ್ಮ ಗಾಂಧೀಜಿಯವರ ಪುಣ್ಯ ಸ್ಮರಣೆ ಜರುಗಿತು. ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಜೆ ಯೋಗೇಶ್ ಅವರು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸಿ ಮಾತನಾಡಿ ನುಡಿ ನಮನಗಳನ್ನು ಅರ್ಪಿಸಿದ್ದಾರೆ. ತದನಂತರ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಜೆ ಹೊನ್ನೂರಪ್ಪ ಸೇರಿದಂತೆ ಹಿರಿಯ ಮಹಿಳಾ ವಕೀಲರಾದ ಕೆಎಚ್ಎಂ ಶೈಲಜಾ ಮತ್ತು ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ನ್ಯಾಯಾಲಯದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಕೃಷ್ಣವೇಣಿ ಸೇರಿದಂತೆ ಎಲ್ಲಾ ಸಿಬ್ಬಂದಿಯವರು ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸಿ ಭಾವಪೂರ್ಣ ನಮನಗಳನ್ನು ಸಲ್ಲಿಸಿದ್ದಾರೆ. ನ್ಯಾಯಾಲಯಕ್ಕೆ ಹಾಜರಿದ್ದ ಪೊಲೀಸರು ಹಾಗೂ ಎಲ್ಲ ಕಕ್ಷಿದಾರರು ಮಹಾತ್ಮ ಗಾಂಧೀಜಿಯವರ ಪುಣ್ಯ ಸ್ಮರಣೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಿ ವೃಷಭೇಂದ್ರ, Nandi TV, ಕೂಡ್ಲಿಗಿ.